ಹರೇ ಶ್ರೀನಿವಾಸ. ಸ್ನೇಹಿತರೆ, ನಾಳೆಯ ದಿವಸ ಗುರುವಾರ ಪುಷ್ಯ ನಕ್ಷತ್ರ ಬರ್ತಾ ಇದೆ ಅಂತ ಹೇಳಿದ್ದೀನಿ. ಗುರುಪುಷ್ಯಾಮೃತ ಯೋಗ ಇದೆ. ನಾಳೆ ಗುರುಗಳ ಅನುಗ್ರಹಕ್ಕಾಗಿ ತಪ್ಪದೇ ಎಲ್ಲರೂ ಒಂದು ಸ್ತೋತ್ರವನ್ನು ಹೇಳ್ಕೋಬೇಕು. ಅದನ್ನು ಇವಾಗ ಹೇಳ್ಕೊಡ್ತೀನಂತೆ. ಗುರುಗಳ ಆಶೀರ್ವಾದಕ್ಕಾಗಿ ಈ ಒಂದು ಸ್ತೋತ್ರವನ್ನು ನಾಳೆ ಎಲ್ಲರೂ ಪಾರಾಯಣ ಮಾಡಿರಿ. ಎಲ್ಲರಿಗೂ ಗುರುಗಳ ಆಶೀರ್ವಾದ ಅನುಗ್ರಹ ತುಂಬ ಮುಖ್ಯ ನಮ್ಮ ಜೀವನದಲ್ಲಿ. ಈಗಾಗಲೇ ಹೇಳಿದ್ದೀನಲ್ವ, ಗುರುಗಳ ಅನುಗ್ರಹ ಇಲ್ಲ ಅಂತಂದರೆ, ಆಶೀರ್ವಾದ ಇಲ್ಲ ಅಂದರೆ, ಅವರ ಬಲ ಇಲ್ಲ ಅಂದರೆ ನಮಗೆ ಯಾವುದೇ ಒಂದು ಕೆಲಸ ಕಾರ್ಯಗಳು ಆಗೋದಿಲ್ಲ, ಶುಭ ಕಾರ್ಯಗಳು ಆಗೋದಿಲ್ಲ. ಮನೆಯಲ್ಲಿ ಮದುವೆಗಳಾಗಲಿ, ಮಕ್ಕಳಾಗಲಿ, ಯಾವುದೇ ಒಂದು ಶುಭ ಕಾರ್ಯಗಳನ್ನು ನಾವು ಮಾಡಬೇಕು ಅಂತಂದರೆ ಗುರುಗಳ ಅನುಗ್ರಹ ಬೇಕೇ ಬೇಕು. ಹಾಗಾಗಿ ತುಂಬ ಜನ ನನಗೆ ಕಮೆಂಟ್ಸ್ ಮಾಡ್ತಾಯಿದ್ರು ಇವತ್ತು, ಕೆಲವ್ರಿಗೆಲ್ಲ ಗುರುಗಳ ಅನುಗ್ರಹನೇ ಇಲ್ಲ, ಜಾತಕದಲ್ಲಿ ಗುರುಗಳ ಬಲ ಇಲ್ಲ, ಗುರು ನೀಚನಾಗಿದ್ದಾನೆ, ಏನು ಮಾಡಬೇಕು, ನಮ್ಮ ಮಕ್ಕಳು ಹೇಗೆ ಏಳಿಗೆ ಅಂತೆಲ್ಲ ಕೇಳ್ತಾಯಿದ್ರಿ. ಅಂಥವ್ರಿಗಾಗಿ ನಾನು ಈಗ ವಿಡಿಯೋ ಹಾಕ್ತಾಯಿದ್ದೀನಿ. ತುಂಬ ಲೇಟಾಗಿದೆ, ಆದ್ರೂ ಇನ್ನೂ ಸಮಯ ಇದೆ. ನಾಳೆ ನೀವು ತಪ್ಪದೇ ಎಲ್ಲರೂ ಗುರುಗಳ ಅನುಗ್ರಹಕ್ಕಾಗಿ ಎಲ್ಲರೂ ಪ್ರಾರ್ಥನೆಯನ್ನು ಮಾಡಲೇಬೇಕು. ನಮ್ಮ ಜೀವನದಲ್ಲಿ ನಾವೇನಾದರೂ ಒಂದು ಸಾಧನೆಯನ್ನು ಮಾಡಬೇಕು, ಮುಂದೆ ಬರಬೇಕು ಜೀವನದಲ್ಲಿ ಅಂತಂದರೆ ಗುರುಗಳ ಅನುಗ್ರಹ ತುಂಬ ಅಂದರೆ ತುಂಬಾ ಮುಖ್ಯ ಸ್ನೇಹಿತರೆ. ನಾವು ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡೋದಕ್ಕಿಂತ ಮುಂಚೆ ಗುರುಗಳ ಪ್ರಾರ್ಥನೆಯನ್ನೇ ಮಾಡಬೇಕು. ನಾವು ಗುರುಗಳ ಮುಖೇನ ನಾವು ದೇವರಲ್ಲಿ ಯಾವುದೇ ಒಂದು ನಮ್ಮ ಕೋರಿಕೆಯನ್ನು ಇಡಬೇಕು, ಆಗಲೇ ಅದು ಅದು ನಮಗೆ ಜೀವನದಲ್ಲಿ ಒಳಿತನ್ನು ಮಾಡುತ್ತೆ. ಹಾಗಾಗಿ ನಾವು ಗುರುಗಳ ಅನುಗ್ರಹಕ್ಕಾಗಿ ಈ ಒಂದು ಸ್ತೋತ್ರವನ್ನು ನಾಳೆಯ ದಿವಸ ಎಲ್ಲರೂ ಹೇಳ್ಕೊಳ್ಳೋಣಂತೆ. ಹಾಗೆ ನಾಳೆ ಗುರುವಾರ ಆಗಿದೆ, ವಿಶೇಷವಾಗಿ ಎಲ್ಲರೂ ಗುರುಗಳ ದರ್ಶನವನ್ನು ಮಾಡ್ಕೊಂಡು ಬನ್ನಿರಿ. ರಾಘವೇಂದ್ರ ಸ್ವಾಮಿಗಳ ಮಠಕ್ಕೆ ಹೋಗಿ ರಾಯರ ದರ್ಶನವನ್ನು ಮಾಡಿಕೊಂಡು ಅರ್ಚನೆಯನ್ನು ಮಾಡಿಸಿ ನಿಮ್ಮ ಕೈಲಾದ ಸೇವೆಯನ್ನು ಗುರುಗಳಿಗೆ ಸಮರ್ಪಣೆಯನ್ನು ಮಾಡಿರಿ. ಬೆಳಗ್ಗೆ ನೀವು ಈ ಸ್ತೋತ್ರವನ್ನು ಹೇಳ್ಕೊಂಡು ರಾಯರ ದರ್ಶನವನ್ನು ಮಾಡ್ಕೊಂಡು ಬರ್ರಿ. ಎಲ್ಲರಿಗೂ ಗುರುಗಳ ಅನುಗ್ರಹ ಆಗುತ್ತೆ ಅಂತ ಹೇಳ್ತೀನಿ. ಈಗ ಈ ಸ್ತೋತ್ರವನ್ನು ಹೇಳ್ಕೊಡ್ತಾ ಇದ್ದೀನಿ. ಗುರುಗಳ ಅನುಗ್ರಹಕ್ಕಾಗಿ ಒಂದು ಸ್ತೋತ್ರ, ಗುರು ವಂದನಾ ಸ್ತೋತ್ರ ಅಂತ. ಅಜ್ಞಾನ ತಿಮಿರಾಂಧಸ್ಯ ಜ್ಞಾನಾಂಜನ ಶಲಾಕಯ ಚಕ್ಷುರ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ನಿರ್ಮಲಜ್ಞಾನ ಬೋಧಾಯ ನಿರಂಜನ ಲೀಲಾಧರಾಯ ಚ ಕೋಟಿ ಸೂರ್ಯ ಪ್ರಕಾಶಾಯ ತಸ್ಮೈ ಶ್ರೀ ಗುರವೇ ನಮಃ ಅಂತ ಇನ್ನೊಮ್ಮೆ ಹೇಳ್ತೀನಿ. ಅಜ್ಞಾನ ತಿಮಿರಾಂಧಸ್ಯ ಜ್ಞಾನಾಂಜನ ಶಲಾಕಯ ಚಕ್ಷುರ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ.
ನಿರ್ಮಲ ಜ್ಞಾನ ಬೋಧಾಯ ನಿರಂಜನ ಲೀಲಾಧರಾಯ ಚ ಕೋಟಿ ಸೂರ್ಯ ಪ್ರಕಾಶಾಯ ತಸ್ಮೈ ಶ್ರೀ ಗುರವೇ ನಮಃ ಅಂತ ಈ ಒಂದು ಸ್ತೋತ್ರವನ್ನು ಮೂರು ಬಾರಿ, ಹನ್ನೊಂದು ಬಾರಿ, ಇಪ್ಪತ್ತೊಂದು ಬಾರಿ ಪಾರಾಯಣವನ್ನು ಮಾಡ್ಬೋದು. ನಿಮಗೆ ಸಮಯ ಇದೆ ಅಂತಂದರೆ ನೂರ ಎಂಟು ಬಾರಿನೂ ನೀವು ಈ ಸ್ತೋತ್ರವನ್ನು ಹೇಳ್ಕೊಬೋದು ಸ್ನೇಹಿತರೆ. ಇದನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಬರೆದು ಹಾಕಿರ್ತೀನಿ. ಎಲ್ಲರೂ ಮಕ್ಕಳು ಸಮೇತವಾಗಿ ಎಲ್ಲರೂ ಈ ಒಂದು ಸ್ತೋತ್ರವನ್ನು ಪಾರಾಯಣವನ್ನು ಮಾಡ್ಬೋದು. ಗುರುಗಳ ಅನುಗ್ರಹ ಆಗುತ್ತೆ, ಗುರುಗಳ ಆಶೀರ್ವಾದ ನಮಗೆ ಸಿಗುತ್ತೆ. ಹಾಗೆಯೇ ರಾಯರ ಮಠಗಳಿಗೆ ಹೋಗಿ ನಾಳೆ ದಿವಸ ಗುರುಗಳ ಒಂದು ದರ್ಶನವನ್ನು ಮಾಡಿಕೊಂಡು ಅವರ ಆಶೀರ್ವಾದವನ್ನು ಪಡೆದು ಬರ್ರಿ ಅಂತ ಹೇಳ್ತೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.